Hello my dear friends, welcome back to my YouTube channel. ಹೇಗಿದ್ರ ಎಲ್ಲರೂ? ಎಲ್ಲರೂ ಹ್ಯಾಪಿಯಾಗಿದ್ರ ಅಂತ ಅನ್ಕೊತೀನಿ ರೀ. ಎಲ್ಲರಿಗೂ ಬೆಳಗಿನ ಜಾವದ ಶುಭಾಶಯಗಳು. ಈ ದಿನ ಎಲ್ಲರಿಗೂ ಸುಖಮಯವಾಗಿರ್ಲಿ ಅಂತಂದು ವಿಶ್ ಮಾಡ್ತೀನಿ. ಹಂಗೆ ಎಲ್ಲ ಕೆಲಸ ಅಂತ್ರಿ ಆಯ್ತು, ದಿನ ಮಾಡೋ ಹಂಗೆ. ಇನ್ನು ಅದಕ್ಕೋಸ್ಕರ ಸ್ವಲ್ಪ ಒಂದು ಹತ್ತು ನಿಮಿಷ ವಾಕಿಂಗ್ ಮಾಡ್ಬೇಕಂತಂದು ಹೊರಗಡೆ ಬಂದೇನಿ ರೀ. ನಿಮ್ಮನ್ನು ಕೂಡ ಕರ್ಕೊಂಬಂದೇನಿ. ಎಲ್ಲರೂ ಬೆಳಗ್ಗೆ ಒಂದು ಹತ್ತು ನಿಮಿಷ ಅಥವಾ ಒಂದು ಅರ್ಧ ಗಂಟೆ ಆದರೂ ಈ ನೇಚರ್ ಜೊತೆ ಟೈಮ್ನ ಸ್ಪೆಂಡ್ ಮಾಡಿರಿ. ಆವಾಗ ಆ ದಿನ ಫುಲ್ ಹ್ಯಾಪಿಯಾಗಿರ್ತೀರ ಅಂತ ಹೇಳ್ತೀನಿ. ನಾನು ಅಷ್ಟೇ ಒಂದು ಸ್ವಲ್ಪ ಹೊತ್ತು ವಾಕಿಂಗ್ ಮಾಡ್ತೀನಿ, ಎಷ್ಟಾಗುತ್ತೋ ಅಷ್ಟು. ಇನ್ನು ಮಧ್ಯಾಹ್ನ ಯಾವುದೇ ರೀತಿ ವಿಡಿಯೋಸ್ ಮಾಡೋಕ್ಕಾಗಲಿಲ್ಲ. ಆಲ್ಮೋಸ್ಟ್ ಇದು ಸಾಯಂಕಾಲ ಆಗಿದ್ದು ನಾನು ವಿಡಿಯೋ ಮಾಡಿದ್ದು. ಯಾಕಂದ್ರೆ ಮಧ್ಯಾಹ್ನ ಮಾರ್ಕೆಟಿಗೆ ಹೋಗಿ ಹೊಸದೊಂದು ಗ್ಯಾಸ್ ಸ್ಟೋವ್ ತಂದೆ. ನಮ್ಮದು ಸ್ಟೀಲಿಂದ ಇತ್ತಲ್ಲ, ಅದನ್ನ ಕೊಟ್ಟು ಇದನ್ನ ಗ್ಲಾಸಿಂದ ತೊಗೊಂಬಂದೀನಿ. ಸಖತ್ತಾಗೈತಿ. ಇನ್ನು ಹೊಸದಲ್ರಿ, ಹಂಗಾಗಿ ಪೂಜೆ ಎಲ್ಲ ಮಾಡಿ ಹಾಲು ಉಕ್ಸಿದ್ದಾಯ್ತು. ಇನ್ನು ಹಾಲಿಗೆ ಸ್ವಲ್ಪ ಸಕ್ಕರೆ ಹಾಕ್ಬೇಕು. ನನಗೆ ಹಾಲು ಉಕ್ಸೋ ಮುಂದೆ ಸಖತ್ ಭಯ ಆಗ್ತೈತಿ, ಯಾಕಂದ್ರೆ ಅದು ಗ್ಲಾಸಿಂದೆಲ್ಲ ಏನಾರು ಆಗಿಬಿಡ್ತೈತೆ ಅಂತಂದು. ಇದುವರೆಗೂ ಒಮ್ಮೆ ನಾನು ಇದನ್ನ ಉಪಯೋಗ ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ಅಲ್ರಿ. ಹೀಗಾಗಿ ಸ್ವಲ್ಪ ಭಯ ಭಯ ಆಗತ್ತಿತ್ತು. ಇನ್ನು ಅದಕ್ಕೆ ಸ್ವಲ್ಪ ಒಂದು ಕಪ್ಪನ್ನಷ್ಟು ಸಕ್ಕರೆ ಹಾಕೀನಿ, ಯಾಕಂದ್ರೆ ಪಾಯಸ ಅದು ಏನಾರು ಮಾಡ್ಬೇಕಂತಂದು. ಆದಷ್ಟು ಬಡ್ಡೆ ಇನ್ನು ಸ್ವಲ್ಪ ಕ್ಲೀನ್ ಮಾಡ್ಲಿಕ್ಕಂದ್ರೆ ಸಮಾಧಾನ ಇರೋದಿಲ್ಲ ರೀ ನನಗೆ. ನೋಡಿರಲ್ಲ ಹೊಸದು ಸ್ಟೋವ್ ಯಾವ ರೀತಿ ಐತಂದ್ರೆ ಸಖತ್ತಾಗೈತಲ್ರಿ. ಇನ್ನು ಹಾಲೆಲ್ಲ ಉಗ್ಸಿದ್ನೆಲ್ಲ, ಅದೇ ಹಾಲುಗಳಿಂದ ಸ್ವಲ್ಪ ಪಾಯಸ ಎಲ್ಲ ಮಾಡ್ಬೇಕಂತಂದು ಅಂದ್ಕೊಂಡಿದ್ದೆ. ಅದೇ ಯಾವ ರೀತಿ ಪಾಯಸ ಮಾಡ್ಬೇಕು, ಇನ್ನು ಶಾವ್ಗೆ ಪಾಯಸ ಮಾಡ್ಬೇಕಂದ್ರೆ ಶಾವ್ಗೆ ಇದ್ರಿಕಿಲ್ಲ, ಹೀಗಾಗಿ ಸ್ವಲ್ಪ ಸಾಬುದಾನೆ ಪಾಯಸ ಮಾಡ್ಬೇಕಂತಂದು ಸಾಬುದಾನ ಆಮೇಲೆ ನಾನು ನೆನೆ ಹಾಕಿದ್ದೆ. ಒಂದು ಅರ್ಧ ಗಂಟೆ ನೆನೆ ಹಾಕಿನ್ರಿ, ನೆನ್ಕೊಂಡವು. ಇಲ್ಲಿ ನೋಡಿರಿ, ಒಂದು ಕಪ್ನಷ್ಟು ಇಲ್ಲಿ ಸಾಬುದಾನ ನೆನೆ ಹಾಕಿ ಎಲ್ಲ ನೀರು ಬಸ್ ಇಟ್ಕೊಂಡೇನಿ. ಸ್ವಲ್ಪ ಏಲಕ್ಕಿ ಪುಡಿನ ತೊಗೊಂಡೇನಿ. ಆಮೇಲೆ ಇದಕ್ಕೆ ಇದು ಬಾದಾಮಿ ಪೌಡ್ರ್ ಬರುತ್ತಲ್ರಿ, ಅದನ್ನು ತೊಗೊಂಡೇನಿ. ಇದನ್ನ ಪಾಯಸಕ್ಕೆ ಹಾಕಿರೋ ಯಾವುದೇ ಪಾಯಸ ಮಾಡಿ ನೀವು ಸಾಬುದಾನಿ ಆಗಲಿ ಅಥವಾ ಶಾವ್ಗೆ ಪಾಯಸ ಆಗಲಿ ಎದಕ್ಕೆ ಹಾಕಿದ್ರು ಸಖತ್ ಟೇಸ್ಟ್ ಮಾತ್ರ ಘಮ ಘಮ ಅಂತಿರ್ತೈತಿ. ಇನ್ನು ಒಂದು ಕಪ್ನಷ್ಟು ಸಕ್ಕರೆನ ಸ್ವಲ್ಪ ಕಮ್ಮಿ ತೊಗೊಂಡೇನಿ, ಯಾಕಂದ್ರೆ ಹಾಲಿಗೆ ಹಾಕ್ಕೊಂಡಿದ್ನಲ್ಲ ಹೀಗಾಗಿ. ಆಮೇಲೆ ಇಲ್ಲೇ ಡ್ರೈ ಫ್ರೂಟ್ಸ್ ಬಾದಾಮಿ, ಗೋಡಂಬಿ, ದ್ರಾಕ್ಷಿನೆಲ್ಲ ಕಟ್ ಮಾಡಿ ಇಟ್ಕೊಂಡೇನಿ. ಇನ್ನು ಹಾಲು ಕೂಡ ರೆಡಿ ಅದಾವು. ಹಾಲಿಗೆ ಸ್ವಲ್ಪ ಸಕ್ಕರೆ ಹಾಕಿನಲ್ಲ ಒಂದು ಕಪ್ನಷ್ಟು. ಇನ್ನು ಇಷ್ಟೈತೆ ನೋಡಿರಿ ನಮ್ಮದು ಸಾಬುದಾನ ಪಾಯಸ ಮಾಡೋಕೆ. ಮೊದ್ಲಕ್ಕೆ ಏನು ಮಾಡ್ತೀನಪ್ಪ ಅಂದ್ರೆ ಗ್ಯಾಸ್ ಸ್ಟವ್ನ ಆನ್ ಮಾಡ್ತೀನಿ ರೀ ಅಷ್ಟೇ, ಮತ್ತೇನಿಲ್ಲ. ಅದಕ್ಕೆ ಒಂದು ಕಪ್ನಾಗೋಷ್ಟು ನೀರನ್ನ ಹಾಕ್ತೇನೆ. ಇದು ಫಸ್ಟ್ ಟೈಮ್ ನಾನು ಸಾಬುದಾನ ಪಾಯಸ ಮಾಡತ್ತಿದ್ದೆ.
ಇನ್ನು ಅದಕ್ಕೆ ನೆನೆ ಹಾಕಿದಂಥ ನೀರು ಬಸಿದು ಅದನ್ನೆಲ್ಲ ಸಾಬುದಾನ ಹಾಕ್ಕೊಂಡೇನಿ. ಹಾಕ್ಕೊಂಡು ಒಂದು ಎರಡು ನಿಮಿಷ ನೀರೊಳಗೆ ಇದನ್ನ ಚಂದ ಕುದಿಸ್ಬೇಕು ರೀ. ನೀರೆಲ್ಲ ಖಾಲಿ ಆಗ್ಬೇಕು, ಅದು ತಿಕ್ಕಾಗಬೇಕು ರೀ, ಗಂಜಿ ಎಲ್ಲ ಬಿಟ್ಕೋಬೇಕು. ಅಲ್ಲಿವರೆಗೂ ಇದನ್ನ ಈ ರೀತಿ ಒಂದು ಸೌಟ್ ತೊಗೊಂಡು ಮಿಕ್ಸ್ ಮಾಡ್ಕೊಂತ ಇದನ್ನ ಸ್ವಲ್ಪ ಕುದಿಸ್ಬೇಕಾಕೈತಿ. ನೋಡ್ರಲ್ಲ, ಇಷ್ಟು ಗಟ್ಟಿ ಆದ್ರೆ ಸಾಕು. ಆಮೇಲೆ ಅದಕ್ಕೆ ಸ್ವಲ್ಪ ಹಾಲು ಹಾಕ್ಕೋಬೇಕು. ನಮ್ಗೆ ಪಾಯಸ ಗಟ್ಟಿ ಆಗ್ಬೇಕಂತಂದ್ರೆ ಸ್ವಲ್ಪ ಹಾಲು ಹಾಕೋರಿ, ಇಲ್ಲ ಸ್ವಲ್ಪ ಪಾಯಸ ತಿಳುವಾಗಿ ಬೇಕಂದ್ರೆ ಹಾಲು ಸ್ವಲ್ಪ ಜಾಸ್ತಿ ಹಾಕ್ಕೊಡ್ರಿ. ಇಷ್ಟ ನೋಡಿರಿ. ನಾನು ಹಂಗೆ ಸ್ವಲ್ಪ ತಿಳುವಾಗಿ ಬೇಕಾಗಿತ್ತು, ಹಾಲು ಸ್ವಲ್ಪ ಜಾಸ್ತಿ ಜಾಸ್ತಿ ನಾನು ನೋಡ್ಕೊಂಡು ಹಾಕೋತೀನಿ. ಇದೆಲ್ಲ ಆದಮೇಲೆ ಅದನ್ನ ಸ್ವಲ್ಪ ಕುದು ಕುದೀತಾ ಇರಬೇಕದು. ಆಮೇಲೆ ಅದಕ್ಕೆ ನೆಕ್ಸ್ಟ್ ನಾ ಏನು ಹಾಕ್ತೇನೆ ಅಂತಂದ್ರೆ ಸಕ್ಕರೆ ಹಾಕ್ತೀನಿ. ಸಕ್ಕರೆ ಹಾಕ್ತೀನಿ. ಸಕ್ಕರೆನ ಒಂದು ಕಪ್ನಷ್ಟಕ್ಕಿಂತ ಸ್ವಲ್ಪ ಕಮ್ಮಿ ತೊಗೊಂಡೀನಿ. ಆಮೇಲೆ ಬಾದಾಮಿ ಪೌಡ್ರನ್ನ ಹಾಕ್ಕೊತೀನಿ. ಅದು ಗಂಟು ಅದೇನೂ ಆಗಲ್ಲಂಗೆ ಅದನ್ನ ಚಂತಿಗೆ ಮಿಕ್ಸ್ ಮಾಡ್ಕೊಡ್ರಿ. ಕುದೀತಿರೋದೆಲ್ಲ ಸ್ವಲ್ಪ ಕೈಯೆಲ್ಲ ಹುಷಾರು, ಯಾಕಂದ್ರೆ ಕೈಯೆಲ್ಲ ಸಿಡಿಬಾರ್ದಲ್ಲ, ಹೀಗಾಗಿ ನೋಡ್ಕೊಂಡು ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಡ್ರಿ. ನೋಡಿರಲ್ಲ, ಈ ರೀತಿ ಆಗೈತಿ, ಈಗ ಎಲ್ಲ ಬಿಸಿ ಆಗೈತಿ. ಇನ್ನು ನೆಕ್ಸ್ಟ್ ನಾವೇನು ಮಾಡ್ಬೇಕಂದ್ರೆ ಅದು ಗೋಡಂಬಿ, ದ್ರಾಕ್ಷಿ ಎಲ್ಲ ಬಾದಾಮಿ ತೊಗೊಂಡಿದ್ನಲ್ಲ, ಅದನ್ನ ಸ್ವಲ್ಪ ತುಪ್ಪದೊಳಗೆ ಕರದ್ ಕ್ಯಾಸ ಪಾಯಸದ ಮೇಲೆ ಹಾಕ್ಕೊಂಬಿಟ್ರೆ ನಮ್ಮದು ಪಾಯಸ ರೆಡಿ ಆದಂಗೆ ಆಲ್ಮೋಸ್ಟ್. ನಾನೆಲ್ಲ ತುಪ್ಪ, ಗೋಡಂಬಿ, ದ್ರಾಕ್ಷಿ ಎಲ್ಲ ಮಿಕ್ಸ್ ಆಗೋವರೆಗೂ ಅದನ್ನ ಸ್ವಲ್ಪ ಒಂದು ಸೌಟ್ಲೆ ಇದು ಮಾಡಿ ಕುದಿಸ್ಕೊತ ಇರ್ಬೇಕು ರೀ, ಯಾವುದೇ ರೀತಿ ಬಿಡಬಾರ್ದು. ಲಾಸ್ಟಿಗೆ ಏಲಕ್ಕಿ ಪುಡಿನ ಹಾಕ್ಕೊಂಬಿಡ್ರಿ. ಏಲಕ್ಕಿ ಪುಡಿ ಹಾಕ್ಕೊಂಡು ಲಾಸ್ಟ್ ಇನ್ನೊಂದು ಬರೀ ಅದನ್ನ ಮಿಕ್ಸ್ ಮಾಡಿಬಿಟ್ರೆ ನಮ್ಮದು ಬಿಸಿ ಬಿಸಿ ಆದಂಥ ಸಾಬುದಾಣ ಪಾಯಸ ರೆಡಿ ಆಯ್ತು ನೋಡಿರಿ. <laughs> ಮಾಡೋಷ್ಟ್ರೊಳಗೆ ಟೈಮ್ ಬಂದು ಒಂಬತ್ತು ಗಂಟೆ ಆಗಿತ್ತು. ಇವತ್ತು ಊಟನೂ ಒಂಬತ್ತು ಗಂಟೆಗೆ ಆಯ್ತು ನೋಡಿರಿ. ಹೆಂಗೆ ಅನ್ನಿಸ್ತಂತಂದು ಕಮೆಂಟ್ ಮಾಡಿರಿ. ಸಾಬುದಾನ ಪಾಯಸ ಅದೇ ಫಸ್ಟ್ ಟೈಮ್ ಮಾಡಿದ್ರೆ ಅದರ ರುಚಿ ಮಾತ್ರ ಸಖತ್ತಾಗಿತ್ತು. ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ನನಗೂ ಅಷ್ಟೇ ರೀ, ಭಾಳ ಮಸ್ತ್ ಐತಲ್ಲ. ಇನ್ನೊಮ್ಮೆ ಮಾಡ್ಕೋಬೇಕು ಅನ್ನಿಸ್ತು. ಇದ್ರದ್ದು ಟೇಸ್ಟ್ ಬಂದು ಹೆಂಗಿರತ್ತಂದ್ರೆ ಐಸ್ ಕ್ರೀಮ್ ಥರ ಇರತ್ತೆ. ಅಂದರೆ ಇದು ಬಿಸಿ ಇರತ್ತೆ, ಐಸ್ ಕ್ರೀಮ್ ಸ್ವಲ್ಪ ತಣ್ಣಗಿರತ್ತಲ್ಲ, ಟೇಸ್ಟ್ ಮಾತ್ರ ಸೇಮ್ ಇರ್ತೈತಿ. ಇಷ್ಟ ನೋಡಿರಿ. ಬೇಕಂದ್ರೆ ನೀವು ಇದೆಲ್ಲ ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನ ಫ್ರಿಜ್ ಒಳಗೆ ಇಟ್ಕೊಂಡು ಕೋಲ್ಡ್ ಆದಮೇಲೆ ತಿನ್ನಿರಿ, ಸೇಮ್ ಐಸ್ ಕ್ರೀಮ್ ತಿಂದಂಗೆ ಆಕೈತಿ. ಬೇಕಾರೆ ಟ್ರೈ ಮಾಡಿ ನೋಡ್ರಿ ಒಮ್ಮೆ. ಇನ್ನು ಅಡಿಗೆಲ್ಲ ಆಗೈತ್ರಿ, ಊಟ ಮಾಡಬೇಕು. ಇವತ್ತು ಇನ್ನೊಂದು ಏನು ವಿಶೇಷ ಅಂತಂದ್ರೆ ಬಿಗ್ ಬಾಸ್ ಸ್ಟಾರ್ಟ್ ಆಗೈತ್ರಿ. ನಮ್ಮದು ಮಲ್ಲಮ್ಮಜ್ಜಿ ಬಂದಿತ್ತು ಈ ಉತ್ತರ ಕರ್ನಾಟಕದಿಂದ. ಸಖತ್ ಕಾಮಿಡಿ ಆಗೈತಿ, ನೋಡಿ ನೋಡಿ ನಕ್ಕು ನಕ್ಕು ಹೊಟ್ಟೆ ಉಣ್ಣಾಗೋವರೆಗೂ ನಕ್ಕಿದೇನ್ರಿ ಇದನ್ನು ನೋಡಿ. ಬಿಗ್ ಬಾಸ್ ಅಂತ್ರಿ ನನಗೆ ಭಾಳ ಇಷ್ಟ ಆಗ್ತೈತಿ. ನಿಮಗೂ ಯಾರಿಗಾದ್ರೂ ಬಿಗ್ ಬಾಸ್ ಇಷ್ಟ ಅನ್ನೋರು ಕಮೆಂಟ್ ಮಾಡಿರಿ. ಆದರೆ ಒಂದು ಬೇಜಾರೈತಿ ಏನಂತಂದ್ರೆ ನಮ್ಮದು ಮಕ್ಕಳದ್ದು ಎಸ್ ಎ ಒನ್ ಎಕ್ಸಾಮ್ ಇನ್ನೂ ಮುಗ್ದಿಲ್ಲ.
ಇನ್ನು ಅವ್ರದ್ದು ರಜೆ ಎಲ್ಲ ಮುಗಿದ ಮೇಲೆ ಎಕ್ಸಾಮ್ ಎಲ್ಲ ಸ್ಟಾರ್ಟ್ ಆಗೈತಿ. ಹೀಗಾಗಿ ಸ್ವಲ್ಪ ಬಿಗ್ ಬಾಸ್ ಎಲ್ಲ ನೋಡೋಕೆ ಆಗ್ತೈತೋ ಇಲ್ಲೋ ಈ ಸರ್ತಿ ಸ್ವಲ್ಪ ಡೌಟ್ ಐತಿ. ಆದ್ರೆ ಸ್ಯಾಟರ್ಡೆ ಸಂಡೇ ಮಾತ್ರ ಮಿಸ್ ಮಾಡೋಂಗಿಲ್ಲ. ಯಾಕಂದ್ರೆ ಅವತ್ತು ನಮ್ಮ ಕಿಚ್ಚ ಸುದೀಪ್ ಅವ್ರು ಬರ್ತಾರಲ್ಲ, ಅವ್ರ ಮಾತು ಕೇಳೋದು ಒಂಥರ ಖುಷಿ ಇರತ್ತೆ ನಮಗೆ. ಹೀಗಾಗಿ ಸ್ಯಾಟರ್ಡೆ ಸಂಡೇ ಮಾತ್ರ ಮಿಸ್ ಮಾಡೋಂಗಿಲ್ಲ. ಡೈಲಿ ಬೇಕಾದ್ರೆ ಮಿಸ್ ಆದ್ರೆ ಆಗಲಿ, ಯಾಕಂದ್ರೆ ಅವ್ರದ್ದು ಜಗಳನ ಕೇಳೋದಾಗ್ತೈತಿ. ಸ್ವಲ್ಪ ನಂಗೆ ಜಗಳದಿಂದ ಸ್ವಲ್ಪ ದೂರ ದೂರ ನಾವು. ಹೀಗಾಗಿ ಇವತ್ತಿನ ಒಂದು ವಿಶೇಷ ಹೆಂಗಿತ್ತಂದ್ರೆ ನಂಗೆ ಸ್ಟೋವ್ ತಂದಿದ್ದಕ್ಕೂ ಬಿಗ್ ಬಾಸ್ ಸ್ಟಾರ್ಟ್ ಆಗಿದ್ದಕ್ಕೂ ಒಂದೇ ಒಂದು ಸ್ವೀಟ್, ಅದು ಸಾಬುದಾನ ಸ್ವೀಟ್. ನನಗಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗೈತೆ ರೀ. ನೀವು ಒಮ್ಮೆ ಮಾಡ್ಕೊತೀನಿ ರೀ. ನಾ ಇದೇ ಫಸ್ಟ್ ಟೈಮ್ ಮಾಡಿದ್ದು. ಸಿಕ್ಕಾಪಟ್ಟೆ ಮನೆಯೊಳಗಾಗಲಿ ನಮಗಾಗಲಿ ನನಗಾಗಲಿ ಇಷ್ಟ ಆಗೈತಿ. ನೀವು ಮಾಡ್ಕೊತೀನಿ ರೀ, ನಿಮಗೂ ಇಷ್ಟ ಆಗೈತೆ ಅಂತ ಅನ್ಕೊತೀನಿ, ಇಷ್ಟ ಆಕೈತೆ ಅಂತ ಅನ್ಕೊತೀನಿ. ಹಿಂಗೆ ಹೇಳ್ಕೊತ ಇವತ್ತಿನ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆ ಇವತ್ತಿನ ಒಂದು ಲಾಗ್ ಇಷ್ಟವಾಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ಧನ್ಯವಾದಗಳು. Take care, bye.